ತಮ್ಮ ವೈಫ.
ಬೆಂಗಳೂರಿನಲ್ಲಿ ಬಿಬಿಎಂಪಿ ಕಸದ ಲಾರಿ ಮತ್ತೆ ಎರಡು ಬಲಿಯನ್ನ ಪಡೆದುಕೊಂಡಿದೆ. ನಗರದ ಕೆಆರ್ ಸರ್ಕಲ್ ಬಳಿ ಈ ಘಟನೆ ನಡೆದಿದೆ. ಇಪ್ಪತ್ತೈದು ವರ್ಷದ ಪ್ರಶಾಂತ್ ಹಾಗೂ ಶಿಲ್ಪಾ ಮೃತ ದುರ್ದೈವಿಗಳು. ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಇಬ್ಬರು ಮೆಜೆಸ್ಟಿಕ್ನಿಂದ ಕೆಆರ್ ಸರ್ಕಲ್ ಮಾರ್ಗವಾಗಿ ಬೈಕ್ನಲ್ಲಿ ಬರ್ತಾ ಇದ್ದಾಗ ಕಸದ ಲಾರಿ ಡಿಕ್ಕಿ ಹೊಡೆದಿದೆ. ಕೂಡಲೇ ಅಪಘಾತಕ್ಕೆ ಒಳಗಾದವರನ್ನ ಆಸ್ಪತ್ರೆಗೆ ಸಾಗಿಸಲು ಮುಂದಾದಾಗ ಮಾರ್ಗ ಮಧ್ಯೆಯೇ ಇಬ್ಬರು ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಉಪ್ಪಾರಪೇಟೆ ಸಂಚಾರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಕುಡಿದ ಮತ್ತಲ್ಲಿ ಕಾರು ಚಲಾಯಿಸಿ ರಸ್ತೆ ಬದಿಯಲ್ಲಿ ನಿಂತಿದ್ದವರ ಮೇಲೆ ಕಾರನ್ನ ಹರಿಸಿದ್ದಾರೆ. ಅವಘಡದಲ್ಲಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದು ಇಬ್ಬರು ಮಹಿಳೆಯರು. ಮಂಗಳೂರಿನ ಮಹೇಶ್ ಶೆಟ್ಟಿ ತಿಮರೋಡಿ ಬೆಂಬಲಿಗನಿಂದ ಬಿಜೆಪಿ ಕಾರ್ಯಕರ್ತನ ಮೇಲೆ ಹಲ್ಲೆ ಮಾಡಲಾಗಿದೆ. ಈ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಕಣಿಯೂರು ಎಂಬಲ್ಲಿ ನಡೆದಿದೆ. ಕಣಿಯೂರು ಗ್ರಾಮ ಪಂಚಾಯಿತಿ ಬಿಜೆಪಿ ಬೆಂಬಲಿತ ಸದಸ್ಯ ಪ್ರವೀಣ್ ಗೌಡ ಎಂಬುವವರ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆ. ಮಹೇಶ್ ಶೆಟ್ಟಿ ಬಣದವರಾದ ರಾಧಾಕೃಷ್ಣ ಗೌಡ, ಪ್ರಜ್ವಲ್, ಕಿರಣ್, ಶಿಶಿಲಾ ಸೇರಿದಂತೆ ಇತರರು ಸೇರಿ ಪ್ರವೀಣ್ ಗೌಡಗೆ ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ರಾಜಕೀಯ ವೈಮನಸ್ಸಿನ ಕಾರಣದಿಂದಾಗಿ ಈ ಹಲ್ಲೆಯನ್ನ ನಡೆಸಲಾಗಿದೆ. ಸದ್ಯ ಹಲ್ಲೆಗೆ ಒಳಗಾದಂತಹ ಪ್ರವೀಣ್ ಗೌಡ ಪುತ್ತೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮುಡಾ ಪಾದಯಾತ್ರೆ ವಿರುದ್ಧ ಗದಗದಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ತಮ್ಮ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಾದಯಾತ್ರೆಗೆ ಮಾಜಿ ಸಿಎಂ ಯಡಿಯೂರಪ್ಪ ಚಾಲನೆ ಕೊಡ್ಲಿ, ಕುಮಾರಸ್ವಾಮಿ ಭಾಗಿಯಾಗ್ಲಿ, ಬೊಮ್ಮಾಯಿ ಭಾಗಿಯಾಗ್ಲಿ, ಜಗದೀಶ್ ಶೆಟ್ಟರ್ ಮುಖಂಡತ್ವವನ್ನ ವಹಿಸ್ಲಿ ಅಂತ ಹೇಳಿದ್ರು. ನಾನ್ ಕೇಳ್ತೀನಿ, ನಿಮ್ಮ ಮೇಲೂ ಆಪಾದನೆ ಬಂದಿತ್ತಲ್ಲ, ನಿಮ್ಮ ಕುಟುಂಬಸ್ಥರ ಮೇಲೂ ಆರೋಪ ಇತ್ತು, ಆಗ ನೀವೇನ್ ತನಿಖೆ ಮಾಡೋದಕ್ಕೆ ಮುಂದಾಗಿದ್ರಾ? ಆಗ ಯಾಕೆ ತನಿಖೆ ಆಗ್ಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ.
ಯಡಿಯೂರಪ್ಪನವರು ಚಾಲನೆ ಕೊಡಲಿ, ಕುಮಾರಸ್ವಾಮಿಯವರು ಅದರಲ್ಲಿ ಭಾಗವಹಿಸಲಿ, ಬಸವರಾಜ ಬೊಮ್ಮಾಯಿಯವರು ಭಾಗವಹಿಸಲಿ, ಜಗದೀಶ್ ಶೆಟ್ಟರ್ ಅವರು ಅದರ ಮುಖಂಡತ್ವ ವಹಿಸಲಿ. ನಾನು ಇವರೆಲ್ಲರನ್ನೂ ಕೇಳ್ತೀನಿ, ನಿಮ್ಮ ಮೇಲೂ ಅಪವಾದನೆ ಬಂದಿದ್ವಲ್ಲ, ಅಲಿಗೇಷನ್ ಬಂದಿತ್ತಲ್ಲ, ನಿಮ್ಮ ಕುಟುಂಬದ ಸದಸ್ಯರ ಮೇಲೆ ಅಲಿಗೇಷನ್ ಬಂದಿತ್ತಲ್ಲ, ಅವಾಗ ಎನ್ಕ್ವೈರಿ ಕಮಿಷನ್ ಮಾಡಿದ್ರಿ ನೀವು, ತನಿಖೆಯನ್ನು ಮಾಡಿಸ್ಕೊಳ್ಳೋದಕ್ಕೆ ಮುಂದೆ ಬಂದ್ರಿ. ಸನ್ಮಾನ್ಯ Siddaramaiah ನವರು ತಮ್ಮ ಮೇಲೆ ಬಂದಿರತಕ್ಕಂಥ, ತಮ್ಮ ಕುಟುಂಬದ ಮೇಲೆ ಬಂದಿರತಕ್ಕಂಥ ಆಪಾದನೆಯನ್ನ ತನಿಖೆ ಮಾಡೋದಕ್ಕಾಗಿ ಜಡ್ಜ್ ಅವರ ನಾಯಕತ್ವದಲ್ಲಿ ನ್ಯಾಯಾಂಗ ತನಿಖೆಯನ್ನ ಮಾಡಿರತಕ್ಕಂಥದ್ದು ಈ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಯಾರು ಮಾಡಿದರು ಹೇಳ್ರಿ?
ರಾಮನಗರದ ವಿಧಾನ ಪರಿಷತ್ ಸದಸ್ಯ ಹಾಗೂ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ಗೆ ಪಿತೃವಿಯೋಗ ಉಂಟಾಗಿದೆ. ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ತಂದೆ ಪುಟ್ಟ ಮಾದೇಗೌಡ ನಿಧನರಾಗಿದ್ದಾರೆ. ನಿವೃತ್ತ ಶಿಕ್ಷಕರಾಗಿದ್ದ ಪುಟ್ಟ ಮಾದೇಗೌಡ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ಇವರು ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಇಂದು ಸ್ವಗ್ರಾಮ ಚನ್ನಪಟ್ಟಣದ ಚಕ್ಕೆರೆ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನೆರವೇರಲಿದೆ. ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಮಾಜಿ ಸಭಾಪತಿ ಕಾಗೋಡು ತಿಮ್ಮಪ್ಪ ಅನಾರೋಗ್ಯದಿಂದ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ವಿಚಾರ ತಿಳಿದು ಸಚಿವ ಮಧು ಬಂಗಾರಪ್ಪ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಶರಾವತಿ ಮುಳುಗಡೆ ಸಂತ್ರಸ್ತರ ಹಾಗೂ ಬಗರ್ ಹುಕುಂ ರೈತರ ಸಮಸ್ಯೆಗಳ ಬಗ್ಗೆ ನಡೆದ ರಾಜಕೀಯ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು.
ವಿಧಾನಸೌಧದಲ್ಲಿ ಕಮಿಟ್ಮೆಂಟ್ ಕೊಟ್ಟರು ಸರ್. That is great. ಈಗ ನಿಮ್ದೆಲ್ಲ ಏನ್ ಕನ್ಸಿತ್ತು ಅದ್ರ ಪರವಾಗಿ ನಿಂತಾರೆ. ಹ್ಮ್ ಅದನ್ನ ರಮೇಶ್ ಹೆಗ್ಡೆ ಅವರು.
ನಿಮ್ ನಿಮ್ಮ ಮಗ ನಿಮ್ಮ ಹಾಗೆ ಫಾರೆಸ್ಟ್ ಇದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಇಲ್ಲ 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 ಇಲ್ಲ, ಅದೊಂದು ಆಗ್ತದೆ ಸರ್, ಏನ್ ತೊಂದರೆ ಇಲ್ಲ.
ಎಸ್.
ಹಾ, ಸೊ ಎಲ್ಲ ಸರಿ ಐತೆ ಸರ್, ಏನ್ ತೊಂದರೆ ಇಲ್ಲ ಸರ್. ಮತ್ತೆ ತೊಂದರೆ ಕೊಡಲ್ಲ sir. Right sir, sir okay sir, ಸರಿ ಸರ್, ನಾನು ಮತ್ತೆ ಬರ್ತೀನಿ ಸರ್.
ಗದಗದಲ್ಲಿ ಪಂಚಮಸಾಲಿ ಹರಿಹರ ಪೀಠದ ವಚನಾನಂದ ಶ್ರೀಗಳ ಕಾರು ಎಲ್ಲರ ಗಮನವನ್ನ ಸೆಳೆದಿದೆ. ನಗರದ ಪಂಚಮಸಾಲಿ ಸೇವಾ ಟ್ರಸ್ಟ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ದುಬಾರಿ ಟೊಯೋಟಾ ಹೈಏಸ್ ಕಾರ್ನಲ್ಲಿ ಶ್ರೀಗಳು ಬಂದಿದ್ರು. ಈ ವೇಳೆ ಶ್ರೀಗಳು ಬಂದ ಕಾರ್ ನೋಡೋದಕ್ಕೆ ಜನರು ಮುಗಿಬಿದ್ದಿದ್ರು. ಕಾರ್ ಪಕ್ಕ ನಿಂತು ಫೋಟೋವನ್ನ ಕ್ಲಿಕ್ಕಿಸಿಕೊಳ್ಳೋದಕ್ಕೆ ಮುಂದಾಗಿದ್ರು. ಅಂದಾಜು ಐವತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಕಾರ್ ಟೊಯೋಟಾ ಹೈಏಸ್ ನಲ್ಲಿ ಐಷಾರಾಮಿ ಆಸನ ವ್ಯವಸ್ಥೆ ಹೊಂದಿದ್ದೇ ವಿಶೇಷವಾಗಿತ್ತು. ಕಂಬಿ ಎಣಿಸ್ತಾ ಇರುವಂತಹ ದಾಸ ಇತರ ಖೈದಿಗಳ ಜೊತೆ ಬೆರೀತಾ ಇದ್ದಾರೆ. ಜೈಲಿನಲ್ಲಿ ದರ್ಶನ್ ಬ್ಯಾರಾಕ್ ಹೊರಗೆ ಓಡಾಟ ನಡೆಸಿದ್ರು. ಬಳಿಕ ಬೇರೆ ಬ್ಯಾರಾಕ್ನಲ್ಲಿ ಇರುವ ಖೈದಿಗಳನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ರು. ವಿಶೇಷ ಭದ್ರತಾ ಬ್ಯಾರಾಕ್ ಬಳಿ ಮಾತ್ರ ಇಷ್ಟು ದಿನ ಓಡಾಡ್ತಾ ಇದ್ರು. ಎರಡು ದಿನದಿಂದ ಜೈಲಿನ ಬೇರೆ ಬ್ಯಾರಾಕ್ ಸುತ್ತಮುತ್ತಲೂ ದರ್ಶನ್ ಸಂಚರಿಸ್ತಾ ಇದ್ದಾರೆ. ಕೋರಮಂಗಲ ಪಿಜಿಯಲ್ಲಿ ಯುವತಿ ಕೊಲೆ ಪ್ರಕರಣದ ಬಳಿಕ ಪೊಲೀಸರು ಎಚ್ಚೆತ್ತುಕೊಂಡಿದ್ದಾರೆ. ಕೋರಮಂಗಲ ವ್ಯಾಪ್ತಿಯ ಪಿಜಿಗಳಿಗೆ ತೆರಳಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಪಿಜಿ ಯುವತಿಯರಿಗೆ ಜಾಗೃತಿಯನ್ನ ಮೂಡಿಸಿದ್ದಾರೆ. ಸುಮಾರು ಹದಿನೈದಕ್ಕೂ ಹೆಚ್ಚು ಪಿಜಿಗಳಿಗೆ ತೆರಳಿ ಜಾಗೃತಿಯನ್ನ ಮೂಡಿಸಿದ್ದಾರೆ. ಪಿಜಿ ಯುವತಿಯರನ್ನ ಭೇಟಿಯಾಗಿ ಸುರಕ್ಷತೆ ಮತ್ತು ಸ್ವಯಂ ರಕ್ಷಣೆ ಬಗ್ಗೆ ಅರಿವನ್ನ ಮೂಡಿಸಿದ್ದಾರೆ.
ಮೂರು ಜನರನ್ನ ಬಲಿ ತೆಗೆದುಕೊಂಡ ಮಕ್ನಾ ಆನೆ ಸೆರೆಗೆ ದುಬಾರೆ ಆನೆ ಶಿಬಿರದಿಂದ ಎಂಟು ಆನೆಗಳನ್ನ ಕಾರ್ಯಾಚರಣೆಗೆ ಕರೆಸಲಾಗಿತ್ತು. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ನಡೆಯಿತು. ಭೀಮಾ, ಮಹೇಂದ್ರ ಸೇರಿ ಒಟ್ಟು ಎಂಟು ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ವು. ಮಲೆನಾಡಿನಲ್ಲಿ ಹರೋಹರ ಜಾತ್ರಾ ಸಂಭ್ರಮಾಚರಣೆ ಮಾಡಲಾಯಿತು. ಶಿವಮೊಗ್ಗದಲ್ಲಿ ಆಡಿ ಕೃತ್ತಿಕೆ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಗಿದೆ. ನಗರದ ಗುಡ್ಡೇಕಲ್ನಲ್ಲಿ ಮಳೆಗಾಲದ ಆಷಾಢದಲ್ಲಿ ಆಚರಿಸಲ್ಪಡುವಂತಹ ಏಕೈಕ ಜಾತ್ರಾ ಮಹೋತ್ಸವವನ್ನ ನಡೆಸಲಾಗಿದೆ. ನೂರಾರು ಭಕ್ತರು ಕಾಲ್ನಡಿಗೆಯಲ್ಲಿ ಜಾತ್ರೆಗೆ ಆಗಮಿಸಿ ಕಾವಡಿ ಹೊತ್ತು ಹರಕೆಯನ್ನ ತೀರಿಸಿದ್ರು. ಗುಡ್ಡೇಕಲ್ ಬೆಟ್ಟದಲ್ಲಿರುವ ಬಾಲಸುಬ್ರಹ್ಮಣ್ಯಂ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಪುನಸ್ಕಾರವನ್ನ ನೆರವೇರಿಸಲಾಯಿತು. ತಮಿಳು ಜನಾಂಗದವರೇ ಹೆಚ್ಚಾಗಿ ಆಚರಿಸುವ ಹರೋಹರ ಜಾತ್ರೆ ಇದಾಗಿದ್ದು, ಜಾತ್ರೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕ ಪಡಸಲಗಿ ಗ್ರಾಮದಲ್ಲಿ ಚಿರತೆಯೊಂದು ಸೆರೆ ಸಿಕ್ಕಿದೆ. ನಿನ್ನೆ ರಾತ್ರಿ ಒಂದು ಆಡು ಒಂದು ನಾಯಿ ತಿಂದು ಕೊಂದಿದ್ದ ಚಿರತೆ ಶಿವಲಿಂಗ ನ್ಯಾಮಗೌಡ ಹೊಲದಲ್ಲಿ ಅರಣ್ಯಾಧಿಕಾರಿಗಳು ಹಾಕಿದ್ದ ಬೋನಿಗೆ ಬಿದ್ದಿದೆ. ಜಮಖಂಡಿಯ ಆರ್ಎಫ್ಒ ಪವನ್ ಕುರ್ನಿಗ್ ನೇತೃತ್ವದಲ್ಲಿ ಈ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ.
ಜೂಮ್ ಹಾಕು. ಹಾಂ.
ತುಮಕೂರಿನ ಮಂಜುನಾಥ ನಗರದಲ್ಲಿ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ ಪ್ರಯುಕ್ತ ಅಮ್ಮನವರಿಗೆ ವಿಶೇಷ ಪೂಜೆ ಹಾಗೂ ಗಣಹೋಮವನ್ನ ಮಾಡಲಾಯಿತು. ಮಕ್ಕಳ ತಾಯಿ ಬಿರುದಾಂಕಿತೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ವಿಶೇಷ ಪೂಜೆ, ಹೂವಿನ ಅಲಂಕಾರವನ್ನ ಮಾಡಲಾಯಿತು. ಅಮ್ಮನವರಿಗೆ ಉತ್ಸವದ ವೇಳೆ ಕರ್ಪೂರ ಸೇವೆ, ರಾಜೋಪಚಾರ, ಸಕಲ ವಾದ್ಯಗೋಷ್ಠಿಗಳೊಂದಿಗೆ ಅಮ್ಮನವರ ಉತ್ಸವವನ್ನ ಜರುಗಿಸಲಾಗಿದೆ. ಜಾತ್ರೆಯಲ್ಲಿ ಅನ್ನ ಸಂತರ್ಪಣೆ ಕೂಡ ನೆರವೇರಿಸಲಾಗಿದ್ದು, ಈ ವೇಳೆ ಒಂಬತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಅಮ್ಮನವರ ಕೃಪೆಗೆ ಪಾತ್ರರಾದರು.
ಕೆಎಸ್ಆರ್ಟಿಸಿ ಬಸ್ಗೆ ಅಡ್ಡ ನಿಂತು ಸಾಕಾನೆ ದಾಂಧಲೆ ಮಾಡಿದ ಘಟನೆ ಕರ್ನಾಟಕ ಕೇರಳ ಗಡಿ ಮೂಲೆಹೊಳೆ ಚೆಕ್ ಪೋಸ್ಟ್ ಬಳಿ ನಡೆದಿದೆ. ದೊಡ್ಡ ಆನೆಯೊಂದಿಗೆ ಒಂದು ಮರಿಯಾನೆ ಕೂಡ ಇದ್ದು ಪ್ರಯಾಣಿಕರ ಬಳಿ ಇದ್ದ ಆಹಾರ ಸೇವಿಸಿದೆ. ಚಿಕ್ಕಮಗಳೂರಿನಲ್ಲಿ ಮಳೆಯ ನಡುವೆ ಹದಿಮೂರು ಅಡಿ ಉದ್ದದ ಕಾಳಿಂಗ ಸರ್ಪ ಆತಂಕವನ್ನ ಮೂಡಿಸಿತ್ತು. ಕಳಸದ ಸಂಸೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾತಿಗುಡ್ಡದಲ್ಲಿ ಕಾಳಿಂಗ ಸರ್ಪವನ್ನ ಸೆರೆ ಹಿಡಿಯಲಾಗಿದೆ. ಉರಗತಜ್ಞ ರಿಜ್ವಾನ್ ಹಾಗೂ ಅರಣ್ಯ ಸಿಬ್ಬಂದಿ ಕಾಳಿಂಗ ಸರ್ಪವನ್ನ ಸೆರೆ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ಮೋಸ್ಟ್ಲಿ ಒಂದು ಎರಡು ಮೂರು ದಿವಸ ಅಲ್ಲೇ ಇತ್ತು. ಅಲ್ಲಿ ಅಲ್ಲಿ.
ಪೊಲೀಸರ ಮನೆಯಲ್ಲೇ ಕಳ್ಳರು ಕೈಚಳಕವನ್ನ ತೋರಿದ್ದಾರೆ. ಬಾಗಿಲು ಒಡೆಯೋ ಮುನ್ನ ನಿಂಬೆಹಣ್ಣು ಹಿಡಿದು ನಮಸ್ಕಾರ ಮಾಡಿ ಬಾಗಿಲು ಮುರಿದಿದ್ದಾರೆ. ಸಿನಿಮೀಯ ರೀತಿಯಲ್ಲಿ ಮನೆ ಬೀಗ ಮುರಿದು ಎಂಟ್ರಿ ಕೊಟ್ಟಿದ್ದಾರೆ. ಜೆಪಿ ನಗರದ ಎರಡನೇ ಹಂತದಲ್ಲಿ ಘಟನೆ ನಡೆದಿದೆ. ಮನೆ ಮಾಲೀಕರು ಬರ್ತಾ ಇದ್ದಂತೆ ಗಾಬರಿಗೊಂಡ ಕಳ್ಳರು ಮಾರಕಾಸ್ತ್ರಗಳಿಂದ ಹಲ್ಲೆಗೆ ಯತ್ನಿಸಿದ್ದಾರೆ. ದೋಚಿದ್ದ ವಸ್ತುಗಳನ್ನ ಅಲ್ಲೇ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಮಹಾರಾಷ್ಟ್ರದಲ್ಲಿ ಪಂಚಗಂಗಾ ನದಿ ಅಬ್ಬರ ಜೋರಾಗಿದೆ. ಮಳೆಯ ಹೊಡೆತಕ್ಕೆ ಮಹಾರಾಷ್ಟ್ರ ನಲುಗಿ ಹೋಗಿದೆ. ರಣ ಮಳೆಗೆ ಮುಖ್ಯ ರಸ್ತೆಗಳೆಲ್ಲ ಕೆರೆಗ ಕೆರೆಗಳಂತಾಗಿವೆ. ಅಲ್ಲದೆ ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿದ್ದು, ಮಳೆರಾಯ ಅಕ್ಷರಶಃ ಪ್ರವಾಹವನ್ನೇ ಸೃಷ್ಟಿಸಿದ್ದಾನೆ. ಗುಜರಾತ್ನಲ್ಲಿ ಮಳೆ ಆರ್ಭಟ ಮುಂದುವರೆದಿದೆ. ಡ್ಯಾಂಗ್ ಜಿಲ್ಲೆಯ ಗಿರಿ ಜಲಪಾತ ಮೈದುಂಬಿ ಹರಿತಾ ಇದೆ. ಗಿರಾ ಫಾಲ್ಸ್ ವೀಕ್ಷಿಸೋದಕ್ಕೆ ಪ್ರವಾಸಿಗರ ದಂಡೆ ಹರಿದು ಬಂದಿದೆ. ಚುಮು ಚುಮು ಮಳೆ ಹನಿಯಲ್ಲಿ ಪ್ರವಾಸಿಗರು ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಳ್ತಾ ನಿಸರ್ಗದ ಸೌಂದರ್ಯವನ್ನ ಸವಿತಾ ಇದ್ದಾರೆ. ದೆಹಲಿಯ ಓಲ್ಡ್ ರಾಜೇಂದ್ರ ನಗರದಲ್ಲಿರುವ ಕೋಚಿಂಗ್ ಸೆಂಟರ್ಗೆ ಮಳೆ ನೀರು ನುಗ್ಗಿ ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿರುವ ಘಟನೆ ಖಂಡಿಸಿ ಐಎಎಸ್ ಕೋಚಿಂಗ್ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ದೆಹಲಿಯ ಹಲವು ಕಡೆಗಳಲ್ಲಿ ಪ್ರೊಟೆಸ್ಟ್ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮೂವರ ಸಾವಿಗೆ ನ್ಯಾಯವನ್ನ ಒದಗಿಸಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ.